ಆ ಮಾವಿನ ಹಣ್ಣುಗಳನ್ನು ನೋಡಿ ಒಳಕ್ಕೆ ಹೋಗಬೇಡಿ. ಆ ಹಣ್ಣುಗಳನ್ನು ನೋಡಿ ಒಳಕ್ಕೆ ಹೋದವರು ಯಾರೂ ಸಹ ಈಗ ಜೀವಂತವಾಗಿ ಇಲ್ಲ.
ಹಾಗೆ ಹೇಳಿ ಆ ರೈತ ಅಲ್ಲಿಂದ ಹೋಗ್ಬಿಟ್ಟ.
ಹಾ ಹಾ ಹಾ, ಈ ತೋಟ ದೆವ್ವದ್ದು ಆಗಿರಲಿ ಪಿಶಾಚಿದ್ದು ಆಗಿರಲಿ, ಈ ತೋಟವನ್ನು ನಾನು ಖಂಡಿತ ತೆಕೊಂಡೇ ತೆಕೊಳ್ತೀನಿ.
ಹಾಗಂತ ಹೇಳಿ ಆ ಬಿಸ್ನೆಸ್ ಮ್ಯಾನ್ ಅಲ್ಲಿಂದ ಹೊರಟ. ಆಮೇಲೆ ಮರುದಿನ ಅವನು ಒಬ್ಬ ಮಾಂತ್ರಿಕನನ್ನು ಕರೆದುಕೊಂಡು ಬಂದ. ಆ ಮಾಂತ್ರಿಕ ಮತ್ತು ಬಿಸ್ನೆಸ್ ಮ್ಯಾನ್ ಇಬ್ಬರೂ ಕೂಡ ಕಾರಿಂದ ಇಳಿದು ತೋಟದೊಳಗೆ ಹೋದ್ರು. ಆಗ ಇದ್ದಕ್ಕಿದ್ದಂತೆ ಆ ದೆವ್ವ ಅವರ ಮುಂದುಗಡೆ ಬಂತು. ಆಗ ಆ ನಾಯಿ ಕೂಡ ಅವರನ್ನು ನೋಡಿ ಬೊಗಳ್ತಾ ಇತ್ತು.
ಹೇ ಮಾಂತ್ರಿಕ, ನಿನಗೆ ಇಲ್ಲಿ ಏನು ಕೆಲಸ?
ಹೇ ಪಿಶಾಚಿ, ಇಲ್ಲಿಂದ ಓಡು.